Akashvani Mangaluru.
KKisanvani, KKisanvani, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KKisanvani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ ರಮೇಶ್ ನೂಜಿಪ್ಪಾಡಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಗಾಯತ್ರಿ ಎಂ.
ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ ರಮೇಶ್ ನೂಜಿಪ್ಪಾಡಿ ಇವರು. ಇವರು ನಿವೃತ್ತ ಸೈನಿಕರು ಹಾಗೂ ಸಾವಯವ ಕೃಷಿಕರಾಗಿದ್ದಾರೆ. ಇವರು ಎರೆಗೊಬ್ಬರ ತಯಾರಿಯಲ್ಲಿ ಬಹಳ ಅನುಭವವನ್ನು ಹೊಂದಿದಂಥವರು. ಜೈವಿಕ ಕೃಷಿ ಬೆಳವಣಿಗೆಯಲ್ಲಿ ಎರೆಗೊಬ್ಬರದ ಮಹತ್ವ, ಅದರ ತಯಾರಿ ವಿಧಾನ, ಮಾರುಕಟ್ಟೆ ಅವಕಾಶಗಳ ಕುರಿತು ಅವರನ್ನ ಕೇಳಿ ತಿಳಿಯೋಣ. ನಮಸ್ಕಾರ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am, ನಮಸ್ತೆ.
ಸರ್, ಈಗ ನಿಮ್ಮ ಬಗ್ಗೆ ಸ್ವಲ್ಪ ತಿಳಿಸಿಕೊಡ್ತೀರಾ?
ನಾನು ನಿವೃತ್ತ ಸೈನಿಕ. ದೇಶದ ಸೇವೆಯಲ್ಲಿ 21 ವರ್ಷ 1 ತಿಂಗಳು 10 ದಿವಸ ಕೇಂದ್ರೀಯ ರಿಸರ್ವ್ ಪೊಲೀಸ್ ಫೋರ್ಸಲ್ಲಿ ಕೆಲಸ ಮಾಡಿ ಈಗ ನಿವೃತ್ತನಾಗಿ ಈಗ ಸಾವಯವ ಕೃಷಿ ಮಾಡ್ತಾ ಇದ್ದೇನೆ.
ಸರ್, ನಿಮಗೆ ಕೃಷಿ ಮಾಡಬೇಕು ಅಂತ ಆಸಕ್ತಿ ಹೇಗೆ ಬಂತು?
ಓಕೆ, ನಾನು ಮೂಲತಃ ಕೃಷಿ ಕುಟುಂಬದಿಂದಲೇ ಬಂದಿದ್ದೆ. ನನ್ನ ತಂದೆ ತಾಯಿಯವರು ಕೃಷಿ ಮಾಡ್ತಾಯಿದ್ದರು. ನನಗೆ ಮತ್ತು ಇನ್ಸ್ಪಿರೇಷನ್ ಕೃಷಿಯಲ್ಲಿ ನನ್ನ ತಾಯಿ ಕೃಷಿಯಲ್ಲಿ ತುಂಬ ಆಸಕ್ತರು, ಅವರು ನಮಗೆ ಹೇಳಿಕೊಡ್ತಾಯಿದ್ರು. ಹಾಗೆ ಕೃಷಿ ತುಂಬ ಇಷ್ಟ.
ಎಷ್ಟು ವರ್ಷದಿಂದ ಈಗ ಇಲ್ಲಿ ಬಂದು ಕೃಷಿ ಮಾಡ್ತಾ ಇದ್ದೀರಿ?
ಈಗ ನಾನು 2012ರಿಂದ ರಿಟೈರ್ಡ್ ಆಗಿ ಈಗ ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಈಗ ನೀವು ಎರೆಗೊಬ್ಬರ ತಯಾರಿ ಮಾಡಬೇಕು ಅಂತ ನಿಮಗೆ ಹೇಗೆ ಅನ್ನಿಸ್ತು?
ಎರೆಗೊಬ್ಬರ ಈ ಪಂಚಾಯತ್ನಲ್ಲಿ ನರೇಗಾ ಯೋಜನೆಯ ಅಂಡರಲ್ಲಿ ಒಂದು ತೊಟ್ಟಿ ಮಾಡಲಿಕ್ಕೆ ಸಹಾಯಧನ ಸಿಗ್ತದೆ ಅಂತೇಳಿ ಹೇಳ್ತಾಯಿದ್ರು. ಬಟ್ ನನಗೆ ಹೇಳಿದರು ಮಾಡ್ಬೋದು ನೀವು ಅಂತ. ಬಟ್ ನನಗೆ ಆಸಕ್ತಿ ಇಲ್ಲ, ಯಾಕಂದರೆ ಸರ್ಕಾರದ್ದು ಕೆಲವು ಭಾಳ ನಿಧಾನವಾಗಿ ಬರ್ತದೆ, ರೈತರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಫಸ್ಟಿಗೆ ನಾವು ಅಮೌಂಟ್ ಹಾಕಿ ಮಾಡಬೇಕಾಗ್ತದೆ. ಆದರೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳಿದ್ರು, ನೀವು ಮಾಡಿ, ನಿಮಗೆಲ್ಲ ವ್ಯವಸ್ಥೆ ಮಾಡುವ ಅಂತ. ಹಾಗೆ ನಾನು ಒಂದು ತೊಟ್ಟಿ ಮಾಡಿಕೊಂಡು ಅವರು ಹೇಳಿದ ಡೈರೆಕ್ಷನಲ್ಲಿ, ಅವರು ಅದರ ಮೆಜರ್ಮೆಂಟಲ್ಲಿ ಹೇಳಿರ್ತಾರೆ ಎಷ್ಟು ಉದ್ದ ಆಗಬೇಕು, ಎಷ್ಟು ಅಗಲ ಆಗಬೇಕು, ಎಷ್ಟು ಎತ್ತರ ಆಗಬೇಕಲ್ಲ. ಮತ್ತು ಅದಕ್ಕೆ ನಮಗೆ ಟ್ರೈನಿಂಗ್ ಎಲ್ಲ ಕೊಟ್ಟರು ಯಾವ ಥರ ಮಾಡೋದು. ಹಾಗೆ ಎರೆಹುಳ ಗೊಬ್ಬರ ತಯಾರು ಮಾಡಲಿಕ್ಕೆ ನಾವು ಹೊರಟು.
ಸರ್, ಈಗ ಗೊಬ್ಬರ ತಯಾರಿಕೆಗೆ ಮೊದಲು ಏನೆಲ್ಲ ನಾವು ತಯಾರಿ ಮಾಡ್ಕೊಳ್ಬೇಕಾಗ್ತದೆ?
ಗೊಬ್ಬರ ತಯಾರಿ ಮಾಡಬೇಕಾದ್ರೆ ಪ್ರಥಮವಾಗಿ ತೊಟ್ಟಿ ತಯಾರಾಗಿರಬೇಕು. ತೊಟ್ಟಿ ಅಂತ ಹೇಳಿದರೆ ಅದು ನರೇಗಾ ಯೋಜನೆ ಅಂಡರಲ್ಲಿ ಸರ್ಕಾರ ಅನುದಾನದಲ್ಲಿ ಬರುವಂಥದ್ದು. 10 ಫೀಟು ಉದ್ದ, ಆಮೇಲೆ 3 ಫೀಟ್ ಎತ್ತರ, ಆಮೇಲೆ 7 ಫೀಟು ಅಗಲ. 7 ಫೀಟ್ ಅಂತ ಹೇಳಿದರೆ ಒಂದು 3.5 3.5 ಫೀಟದ್ದು 2 ತೊಟ್ಟಿಗಳು, ಟ್ವಿನ್ ತೊಟ್ಟಿಗಳು. ಅದಕ್ಕೆ ಸುತ್ತಲೂ ನೀರು ಹೋಗುವ ವ್ಯವಸ್ಥೆ, ನೀರು ಅದರಲ್ಲಿ ನಿಲ್ಲುವಂಥ ವ್ಯವಸ್ಥೆ ಆಗಬೇಕು, ಇರುವೆಗಳು ಬಾರದ ಹಾಗೆ. ಆನಂತರ ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳು ಅಂದರೆ ಸಾವಯವ ವಸ್ತುಗಳು ಬೇಕಾಗ್ತದೆ. ಈ ತರಗೆಲೆಗಳು, ದನದ ಸಗಣಿ, ಮತ್ತು ಯಾವುದೇ ದನಗಳು ತಿಂದು ಬಿಟ್ಟಂಥ ವೇಸ್ಟು, ಸೋಗೆ ಯಾವುದು ಸಹ ಹಾಕ್ಬೋದು. ಇದನ್ನು ತಯಾರಿ ಮಾಡಿ ಇಟ್ಕೊಂಡಿರಬೇಕು.
ಸರ್, ಈಗ ಸೆಗಣಿ ಅದೆಲ್ಲ ನಿಮಗೆ ಎಲ್ಲಿಂದ ದೊರೆಯುತ್ತದೆ?
ನಾನು ಸಾವಯವ ಕೃಷಿಕ ಅಂತ ಹೇಳಿದರೆ ಗೋ ಆಧಾರಿತ ಕೃಷಿ ಮಾಡ್ತಾ ಇದ್ದೇನೆ. ಗೋ ಇಲ್ಲದೆ ಯಾವುದೇ ಕೃಷಿ ಇಲ್ಲ. ಅಂದರೆ ರಾಸಾಯನಿಕ ಕೃಷಿಯನ್ನು ನಾನು ತುಂಬ ಹೇಟ್ ಮಾಡ್ತೇನೆ. ಅದಕ್ಕೆ ಸಾವಯವ ಕೃಷಿ ಮಾಡುವಾಗ ಗೋವನ್ನು ಸಾಕಿಕೊಂಡು ಅದರ ವೇಸ್ಟೇಜ್, ಅದರ ಸಗಣಿ, ಅದರ ಗೋಮೂತ್ರ ಸಿಗ್ತದೆ, ಅದನ್ನು ಕೃಷಿಗೆ ಬಳಸ್ತೇನೆ. ಕೃಷಿಗೆ ಬಳಸುವಾಗ ಆ ಗೋನ ಸಗಣಿಯಿಂದ ಅದರ ಉತ್ಕೃಷ್ಟವಾದ ಗೊಬ್ಬರ ಯಾವ ಥರ ಮಾಡೋದು ಅಂತ ಆ ಯೋಚನೆಯಲ್ಲಿ ಮಾಡಿದಾಗ ಎರೆಹುಳ ಗೊಬ್ಬರ ಮಾಡಿದರೆ ಉತ್ಕೃಷ್ಟವಾದ ಗೊಬ್ಬರ ಸಿಗ್ತದೆ ಅಂತೇಳಿ ನನ್ನ ಯೋಚನೆ ಬಂತು. ಹಾಗೆ ಆ ಸಗಣಿಯನ್ನು ಬಳಸಿಕೊಂಡು ಗೊಬ್ಬರ ಮಾಡಲಿಕ್ಕೆ ಹೊರಟಿದ್ದೇನೆ.
ಸರ್, ಇದರಲ್ಲಿ ಹುಳಗಳಲ್ಲಿ ತಳಿಗಳು ಅಂತ ಏನಾದರೂ ಇರುತ್ತಾ?
ಹೌದು, ಹೀಗೆ ನಾನು ನಮಗೆ ಟ್ರೈನಿಂಗಲ್ಲಿ ಹೇಳಿದರು, ಮತ್ತು ಹೀಗೆ ಯೂಟ್ಯೂಬಲ್ಲಿ ನೆಟ್ಟಲ್ಲಿ ನೋಡಿಕೊಂಡು 2,000ರಿಂದ 2,500 ತಳಿಗಳು ಇವೆ ಅಂತ ಹೇಳ್ತಾರೆ. ಆದರೆ ಸಾಕುವಂಥ ತಳಿಗಳು ಒಂದು 2-3 ಅಷ್ಟಿವೆ. ಮೇಯ್ನಾಗಿ ಇದು ಯೂಜಿನಿಯಾ ಯೂಡ್ರಿಲಸ್ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏಸಿನಿಯಾ ಫೆಟೆಡ್ ಅಂತ ಆಸ್ಟ್ರೇಲಿಯನ್ ಬ್ರೀಡ್. ಈಗ ನಾವಿಲ್ಲಿ ಸಾಕ್ತಾ ಇದ್ದೇವೆ, ಬಟ್ ನಮಗೆ ಯಾವ ಥರ ಇದು ಸಿಗ್ತದೆ, ಅವೈಲೇಬಲ್ ಇರ್ತದೆ, ಆ ಥರ ನಾವು ಅವನ್ನು ಸಾಕಿದ್ದೇವೆ. ಹಾಗೆ ನಾನು ಫಸ್ಟಿಗೆ ಬಂಟ್ವಾಳ ತಾಲೂಕಿನ ಒಬ್ಬರು ಪಿಂಟೋ ಸರ್ ಅಂತಿದ್ದಾರೆ, ಅವರ ಮನೆಯಲ್ಲಿ ಇತ್ತು. ಹಾಗೆ ಅಲ್ಲಿಂದ ನಾನು ಅವರಿಗೆ ಕೇಳಿಕೊಂಡು ಅವ್ರು ನನಗೆ 2 kg ಕೊಟ್ಟರು. ನಾನು ತುಂಬ ಕೇಳಿದ್ದೆ, ಬಟ್ ಅವರು ಕೊಡಲಿಲ್ಲ. ಬಟ್ ನೀವು 2 kg ತಗೊಂಡು ಹೋಗಿ ಮಾಡಿ, ಡೆವಲಪ್ ಆದರೆ ಮುಂದೆ ಮಾಡಿ ಅಂತೇಳಿ. ಹಾಗೆ ನಾನು 2 kg ತಗೊಂಡು ಬಂದಿದ್ದೆ. ತಗೊಂಡು ಬಂದು ಅದನ್ನು ಹಾಕಿ ಚೆನ್ನಾಗಿ ಮಾಡ್ತಿದ್ದೆ. ಅಲ್ಲಿ ತುಂಬ ಸಕ್ಸಸ್ ಸಿಕ್ಕಿತು.
ಸರ್, ಈ ಗೊಬ್ಬರ ತಯಾರಿಯ ಹಂತಗಳೆಲ್ಲ ಯಾವ ರೀತಿ ಇರುತ್ತೆ?
ಗೊಬ್ಬರ ತಯಾರಿ ಹಂತದಲ್ಲಿ ಪ್ರಥಮವಾಗಿ ತೊಟ್ಟಿ ತಯಾರಾದ ನಂತರ ಅದಕ್ಕೆ ಸಾವಯವ ಕಳೆದ ವಸ್ತುಗಳನ್ನು ಹಾಕಬೇಕು. ಈ ತರಗೆಲೆಗಳು, ಆಮೇಲೆ ತೋಟದ ಸೋಗೆ, ಯಾವುದೇ ಆರ್ಗ್ಯಾನಿಕ್ ವೇಸ್ಟನ್ನು ಹಾಕಿ ಅದರ ಮೇಲೆ ಸಗಣಿಯ ಒಂದೊಂದು ಲೇಯರ್. ಫಸ್ಟಾಗಿ ಅಡಿಯಲ್ಲಿ ನೀವು ತೆಂಗಿನ ಸಿಪ್ಪೆಯನ್ನು ಉಲ್ಟ ಹಾಕಿರಬೇಕು. ಅಂದರೆ ಅದು ನೀರಾಡುವಂಥ ವ್ಯವಸ್ಥೆ, ನೀರು ಡ್ರೈನ್ ಆಗಿ ಹೋಗಲಿಕ್ಕೆ ವ್ಯವಸ್ಥೆ ಬೇಕು. ಮತ್ತು ನಾವು ಮಾಡುವ ತೊಟ್ಟಿಯಲ್ಲಿ ಡ್ರೈನೇಜ್ ವ್ಯವಸ್ಥೆ ಬೇಕು. ಅಲ್ಲಿ ನೀರು ತುಂಬಿದಾಗ ಅಲ್ಲಿ ಹೊರಗೆ ಹೋಗಲಿಕ್ಕೆ ವ್ಯವಸ್ಥೆ ಬೇಕು. ಕಸಗಳನ್ನು ಲೇಯರ್ ಬೈ ಲೇಯರ್, ಒಂದು ಲೇಯರ್ ಕಸ ಹಾಕಿತು, ಆಮೇಲೆ ಸಗಣಿ, ದಪ್ಪದ ಸಗಣಿಯನ್ನು ಬಿಡಿಸಿ ಹಾಕಿತು, ನೀರು ಮಾಡಿ, ಆಮೇಲೆ ಪುನಃ ಕಸ, ಸಗಣಿ, ಸಗಣಿ ಹಾಗೆ ಲೇಯರ್ ಲೇಯರ್ ಮಾಡಿ ಟ್ಯಾಂಕಿಯನ್ನು ತುಂಬಿಸಬೇಕು. ತುಂಬಿಸಿದ ನಂತರ ಆ ನಂತರ ಅದರಲ್ಲಿ ಅದನ್ನು ಟೆಂಪ್ರೇಚರ್ ಇರ್ತದೆ. ಯಾಕಂದರೆ ನಾವು ಸಗಣಿ ಹಾಕಿದಾಗ, ಸಾವಯವ ಕಳೆಗಳನ್ನು ಹಾಕಿದಾಗ ಅದರಲ್ಲಿ ಟೆಂಪ್ರೇಚರ್ ಇದಾಗ್ತದೆ, ಅಂದರೆ ಸ್ವಲ್ಪ ಬಿಸಿ ಆಗ್ತದೆ. ಬಿಸಿ ಆದಾಗ ನಾವು ಅದಕ್ಕೆ ಎರೆಹುಳ ಹಾಕಬಾರದು.
ಸ್ವಲ್ಪ ಅದು ತಣ್ಣಗಾಗಲಿಕ್ಕೆ ಸ್ವಲ್ಪ ವೆಯ್ಟ್ ಮಾಡಬೇಕು, ಅದು ಸ್ವಲ್ಪ ದಿವಸ ಅಲ್ಲಿ ನೀರು ಚಿಮುಕಿಸ್ತಾ ಇರಬೇಕು. ಒಂದು 10ರಿಂದ 15 ದಿವಸದಲ್ಲಿ ಅದು ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಗ್ತದೆ. ಅದರೊಳಗೆ ನಾವು ನಮ್ಮ ಕೈಯನ್ನು ಹಾಕಿ ನೋಡಬೇಕು. ಕೈ ಹಾಕಿದಾಗ ನಮ್ಮ ಕೈ ಇಡಲಿಕ್ಕೆ ಆಗ್ತದೆ ಅಂತಂದರೆ ಅಷ್ಟು ಟೆಂಪ್ರೇಚರಲ್ಲಿ ಹುಳಗಳು ಸರ್ವೈವ್ ಆಗ್ತದೆ.
ಹ್ಮ್. ಹ್ಮ್.
ಹಾಗೆ ಅದರ ನಂತರ ನಾವು ಹುಳಗಳನ್ನು ಹಾಕಬೇಕು.
ಹಾಂ. ಮತ್ತು ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಅಥವಾ ನಿಸರ್ಗದ ಯಾವುದೇ ಕುಂದುಕೊರತೆ ಬರುವಾಗ ನೀವು ಹೇಗೆ ಅದನ್ನು ನಿರ್ವಹಣೆ ಮಾಡ್ತೀರಿ?
ಹಾಂ, ಓಕೆ. ಅಂದರೆ ಇದು ಅದಕ್ಕೆ ಮೇಯ್ನಾಗಿ ಮುಖ್ಯ ನಾವು ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು. ಯಾಕಂದರೆ ಎರೆಹುಳ ಅಂತೇಳಿದ್ರೆ ರೈತನ ಮಿತ್ರ ಅಂತ ಹೇಳ್ತಾರೆ. ರೈತನ ಮಿತ್ರ, ನಾವು ಸಹ ಅವಕ್ಕೆ ಮಿತ್ರರಾಗಿದ್ದರೆ ಮಾತ್ರ ಅವು ಸರ್ವೈವ್ ಆಗ್ತವೆ. ಅದಕ್ಕೆ ಅವನ್ನು ನಾವು ಫಸ್ಟಿಗೆ ತೊಟ್ಟಿಗೆ ಹಾಕಿದ ನಂತರ ಅದಕ್ಕೆ ಶೇಡ್ ಮಾಡಬೇಕು. ನಾರ್ಮಲಾಗಿ ಸೋಗೆ ಹಾಕಿ ಮಡಲ್ ಹಾಕಿ ಸಹ ಶೇಡ್ ಮಾಡ್ಕೊಳ್ಬೋದು, ಆದರೆ ಅದು ಟೆಂಪ್ರರಿ ಆಗಿರ್ತದೆ. ಇಲ್ಲಾಂದರೆ ನೀವು ಶೀಟ್ ಹಾಕ್ಕೊಂಡು ಮೇಲಿಂದ ಚೆನ್ನಾಗಿ ಪಕ್ಕಾ ಶೇಡ್ ಮಾಡಿದರೆ ತುಂಬ ದಿವಸ ಬರ್ತದೆ. ಆಮೇಲೆ ಆದಷ್ಟು ಎಷ್ಟು ಅದಕ್ಕೆ ಕತ್ತಲೆ ಮತ್ತು ತಂಪು, ಆಮೇಲೆ ಅದು ಅದಕ್ಕೆ ಗಾಳಿ ಆಡುವಂಥ ವ್ಯವಸ್ಥೆ ಇದ್ದರೆ ಅಷ್ಟು ಹೆಚ್ಚು ಗೊಬ್ಬರ ಮಾಡ್ತವೆ. ಅವರು 24 ಗಂಟೆ ದುಡಿಲಿಕ್ಕೂ ಸಹ ತಯಾರಿರುವಂಥ ಹುಳಗಳು.
ಹ್ಮ್.
ಆದರೆ ನಿಮಗೆ ಅದಕ್ಕೆ ಕತ್ತಲೆ ಮಾಡಿಕೊಂಡಿರಬೇಕು. ಬಿಸಿಲು ಬಿದ್ದಾಗ ಅವು ಅಡಗಿ ಒಳಗೆ ಕೂತ್ಕೊಳ್ತವೆ.
ಓ ಸರ್, ಈಗ ಎಲ್ಲದರಲ್ಲಿಯೂ ಶತ್ರುಗಳ ಬಾಧೆ ಇರುತ್ತೆ. ಈ ಹುಳುಗಳಿಗೂ ಶತ್ರುಗಳ ಬಾಧೆ ಅಂತ ಏನಾದರೂ ಇರುತ್ತಾ?
ಹಾಂ, ಇದೆ. ತುಂಬ ಉತ್ತಮ ಪ್ರಶ್ನೆ ಮ್ಯಾಮ್. ಅಂದರೆ ನಾವು ಒಳ್ಳೆಯದನ್ನೇ ನೋಡ್ತೇವೆ ಎಲ್ಲದರಲ್ಲಿ ಸಹ. ಎಲ್ಲರೂ ಅಲ್ಲಿಗೆ ಮಾಡಲಿಕ್ಕೆ ಹೊರಡ್ತಾರೆ, ಮತ್ತು ಅದರಿಂದ ಲಾಸ್ ಆದಾಗ ಪುನಃ ಹಿಂದೆ ಬಿಟ್ಟು ಬಿಡ್ತಾರೆ. ಅದಕ್ಕೆ ಅದನ್ನು ಎರಡನ್ನು ತಿಳ್ಕೊಂಡು ಮಾಡಿದರೆ ಜನಗಳು ಅದಕ್ಕೆ ಮುಂಚೆ ತಯಾರಾಗಿರ್ತಾರೆ. ಇದು ಹುಳಗಳನ್ನು ಮಾಡುವಾಗ ಇದಕ್ಕೆ ಎಷ್ಟು ನಮ್ಮ ಮಿತ್ರರಾಗಿದ್ದು ಅದಕ್ಕೆ ಶತ್ರುಗಳು ತುಂಬ ಇದ್ದಾರೆ. ಯಾಕಂದರೆ ಹಾವು, ಹೆಗ್ಗಣ, ಆಮೇಲೆ ಹಲ್ಲಿ ಮತ್ತು ಹಕ್ಕಿಗಳು ಇವೆಲ್ಲ ಅದಕ್ಕೆ ಉಪದ್ರ ಮಾಡ್ತವೆ. ಈ ಬೇರು ಅಂತ ಹೇಳ್ತಾರೆ, ಅವೆಲ್ಲ ಬಂದು ತಿಂತವೆ.
ಹ್ಮ್. ಹ್ಮ್.
ರಾತ್ರಿ ಹೊತ್ತು ಇವೆಲ್ಲ ಉಪದ್ರ ಮಾಡ್ತವೆ. ಅವು ಕೆಲಸ ಮಾಡೋದೇ ರಾತ್ರಿ, ಮೇಲಿನ ಪದರದಲ್ಲಿ ಅವು ಕೆಲಸ ಮಾಡ್ತವೆ, ತಿಂತಾ ಇರ್ತವೆ.
ಹ್ಮ್.
ತಿನ್ನುವಾಗ ಈ ಪ್ರಾಣಿಗಳು ಬಂದು ಅವನ್ನು ಸುಲಭವಾದಲ್ಲಿ ಆಹಾರ ಸಿಗುವಂಥ ವ್ಯವಸ್ಥೆ ಇದು.
ಹ್ಮ್.
ಆ ಹುಳಗಳನ್ನು ತಿಂದು ನಾಶ ಮಾಡ್ತವೆ. ಅದಕ್ಕೆ ಅವಿಂದ ಪ್ರೊಟೆಕ್ಟ್ ಮಾಡಲಿಕ್ಕಾಗಿ ಅದಕ್ಕೆ ನಾವು ಅದೇ ನಾವು ಮಾಡುವಂಥ ಟ್ಯಾಂಕನ್ನು ಹೊರಗಿನ ಸೈಡನ್ನು ಅದಕ್ಕೆ ನೈಸದ ಸಾರಣೆ, ನಾವು ಸೆಮೆಂಟಿನ ಸಾರಣೆ ಮಾಡ್ತೇವೆ, ಗಾರೆ ಮಾಡ್ತೇವೆ.
ಹ್ಮ್. ಹ್ಮ್.
ಆ ಗಾರೆಯನ್ನು ನೈಸಾಗಿರಬೇಕು, ಅಂದರೆ ಇಲಿಗಳಿಗೆ ಉಗುರು ಹಿಡ್ಕೊಳ್ಳಿಕ್ಕೆ ಆಗದ ಹಾಗೆ ಆ ಥರ ಇರಬೇಕು. ಆ ನಂತರ ಮತ್ತೆ ಮೇಲಿಂದ ಅದಕ್ಕೆ ಈ ಹಕ್ಕಿಗಳು ಬರದ ಹಾಗೆ ಅದರ ಮೇಲಿಂದ ಒಂದು ಮೆಶ್ ಹಾಕಿ, ಮೆಶ್ ಅಂದರೆ ಒಂದು ಬಲೆ, ಅದು ಯಾವುದೋ ಒಂದು ಬಲೆ ಹಾಕಿದ್ರೆ ಅಂದರೆ ಅದನ್ನು ಇಲಿಗಳು ಕಟ್ ಮಾಡದ ಹಾಗೆ ಇದ್ದು ಮೆಟಲ್ದು ಬಲೆಗಳು ಸಿಗ್ತವೆ.
ಹ್ಮ್.
ಅದಕ್ಕೆ ಫ್ರೇಮ್ ಮಾಡಿ ಹಾಕ್ಕೊಂಡಿದ್ರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಮತ್ತು ಟೈಮ್ ಟೈಮ್ಗೆ ದಿವಸಕ್ಕೆ 2 ಸಲ ನೀರು ಚಿಮುಕಿಸ್ತಾ ಇರಬೇಕು.
ಹ್ಮ್. ಈಗ ಎರೆಹುಳ ಗೊಬ್ಬರ ಆಗಬೇಕಿದ್ರೆ ಎಷ್ಟು ಸಮಯ ಆಗ್ತದೆ ನೀವು ಹುಳ ತೊಟ್ಟಿಯಲ್ಲಿ ಹಾಕಿದ ನಂತರ?
ಹಾಂ ಹಾಂ ಓಕೆ, ಉತ್ತಮ ಕ್ವಶನ್ ಮ್ಯಾಮ್.
ಮಾಹಿತಿ.
ಯಾಕಂದರೆ ಎರೆಹುಳ ಗೊಬ್ಬರವನ್ನು ಹಾಕಿ ಅದಕ್ಕೆ ಗೊಬ್ಬರ ಹಾಕಿ ನಾವೆಲ್ಲ ಹಾಕ್ತೇವೆ, ಕಸ ಹಾಕ್ತೇವೆ, ಒಳ್ಳೆ ಗೊಬ್ಬರ ಆಗ್ತದೆ. ಆದರೆ ನಿಧಾನದಲ್ಲಿ ಪ್ರೊಸೆಸ್ ಇದು. ಇದು 3 ತಿಂಗಳು ಅಂತೇಳಿ ಈಗ ಯಾರಿಗೂ ಪೇಷನ್ಸ್ ಇರುವುದಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ನಿಮಗೆ ಇದನ್ನು ಮಾಡಲಿಕ್ಕೆ ನಾನು ಕಂಡಂಥ ಇದು ಸಕ್ಸಸ್.
ಹ್ಮ್. ಹ್ಮ್.
ಯಾಕಂದರೆ ಈ ಒಂದು 10 ಲೀಟರ್ ನೀರಿಗೆ 1 kg ಸಾವಯವ ಬೆಲ್ಲ, 1 kg ಕಡಲೆ ಹಿಟ್ಟು, ಇವುಗಳನ್ನು ಚೆನ್ನಾಗಿ ಕಲಡಿಸಿ ಒಂದು 4 ದಿವಸ ಅದು ಕೊಳಿಲಿಕ್ಕೆ ಬಿಡಬೇಕು.
ಹ್ಮ್.
ಕಳೆದ ನಂತರ ಈ ಎರೆಹುಳದ ಕಸ ಇದೆ ತೊಟ್ಟಿ, ಅದರಲ್ಲಿ ಎಲ್ಲ ಕಡೆ ಮೆಲ್ಲ ಚಿಮುಕಿಸಬೇಕು. ಚಿಮುಕಿಸಿ ಒಂದು 15 ದಿವಸಕ್ಕೊಮ್ಮೆ ಚಿಮುಕಿಸಿ ಸಾಕು. ಆಗ ಈ ಎರೆಹುಳ ಆ ಬೆಲ್ಲದ ಸಿಹಿಯ ಪರಿಮಳಕ್ಕೆ ಮತ್ತು ಈ ಕಡಲೆ ಹಿಟ್ಟಿನ ಕೊಳ್ತಾ ಇದ್ರಕ್ಕೆ ಅವು ಅದನ್ನು ಯಾವುದೇ ಕಸ ಇದೆ ಅದು ಬೇಗ ಬೇಗ ತಿಂತವೆ. ಆಗ ಬೇಗ ಬೇಗ ತಿಂದಷ್ಟು ನಮಗೆ ಗೊಬ್ಬರ ಹೆಚ್ಚಾಗ್ತದೆ, ತಿಂದು ಗ್ರೋತ್ ಆಗ್ತದೆ. ಮತ್ತು ತಿಂದು ಹೆಚ್ಚು ತಿಂದಷ್ಟು ಅವರ ಇದು ವಂಶಾಭಿವೃದ್ಧಿಯು ಹೆಚ್ಚಾಗ್ತದೆ. 20ರಿಂದ 25 ದಿವಸದಲ್ಲಿ ಎರೆಹುಳ ಮೊಟ್ಟೆಗಳನ್ನ ಇಡ್ತವೆ. ಒಂದ್ಸಲ ಮೊಟ್ಟೆ ಇಡುವಾಗ ಅದು 20-30 ಮೊಟ್ಟೆಗಳು ಇರ್ತವೆ. ನೀವು ಅದು ಸರಿಯಾಗಿ ನೀವು ಸಾಕಿದ್ದಾರೆ, ಒಂದು ಫಸ್ಟ್ ನೀವು ರೌಂಡಲ್ಲಿ ನೀವು ಹಾಕಿದ ಹುಳ ನಿಮಗೆ 20 ಪಟ್ಟುಗಳಷ್ಟು ಹೆಚ್ಚಾಗ್ತದೆ. ಈಗ 2 kg ಹುಳ ಹಾಕಿದಿರ್ತಾರೆ ಸಹ 20 ಪಟ್ಟು ಹೆಚ್ಚಾಗ್ತದೆ. ಮತ್ತು ಹುಳ ಹಾಕುವ ರೀತಿಯೂ ಇದೆ. ಹುಳ ಒಂದು ತೊಟ್ಟಿಯಲ್ಲಿ ಎಷ್ಟು ಹುಳ ಹಾಕ್ಬೋದು ಅಂತ ಇದೊಂದು ಪ್ರಶ್ನೆ ಇದೆ. ನಮ್ಮ ರೈತರಿಗೆ ಅಂದಾಜು ಇರುವುದಿಲ್ಲ ಎಷ್ಟು ಹಾಕಬೇಕು, ಅದು ಹೆಚ್ಚು ಕಡಿಮೆ ಅಂತ ಅಷ್ಟಷ್ಟು ಹಾಕ್ತಾರೆ, ನಷ್ಟ ಮಾಡಿಕೊಳ್ತಾರೆ. ನಾನು ಹೇಳೋದಿದ್ರೆ 3.5 ಫೀಟ್ ಅಗಲ, ಉದ್ದ ಎಷ್ಟು ಬೇಕಾದ್ರೆ ಇರಲಿ, 2 ಫೀಟಿಗೆ 1 kg ಹುಳ ಹಾಕಿದಾಗ ಹುಳ ಬೇಗ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ತುಂಬ ಅವರ ಸಂಖ್ಯೆ ಹೆಚ್ಚಿದ್ದಷ್ಟು ಬೇಗ ಆಗ್ತದೆ. ಎಷ್ಟು ಹುಳಗಳ ಸಂಖ್ಯೆ ಉಂಟಾ ಅಷ್ಟು ನಿಮಗೆ ಗೊಬ್ಬರ ಬೇಗ ಆಗ್ತದೆ. ಆದರೆ ನೀವು ತಿನ್ನಲಿಕ್ಕೆ ಹಾಕುವ ಮೇಲೆ ಡಿಪೆಂಡ್ ಇರ್ತದೆ. ನೀವು ಎಷ್ಟು ತಿನ್ನಲಿಕ್ಕೆ ಹಾಕ್ತೀರಾ ಅವ್ರ ಹುಳಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ, ಆಗ್ತಾ ಇರ್ತದೆ. ಮತ್ತು ಹುಳಗಳನ್ನು ಅದು 1 ತಿಂಗಳು 2 ತಿಂಗಳಲ್ಲಿ ಅದಕ್ಕೆ ಟೈಮ್ ಇರ್ತದೆ. ಅಷ್ಟೇ ಮತ್ತೆ ಹುಳಗಳು ತನ್ನಿಂದ ತಾನೇ ಸಾಯ್ತವೆ ಅವು, ಮತ್ತೆ ಮೊಟ್ಟೆ ಇರ್ತದೆ, ಡೆವಲಪ್ ಆಗ್ತದೆ. ಮತ್ತೆ ಎರೆಹುಳ ಅಂತೇಳಿ ದ್ವಿಲಿಂಗಿಗಳು, ಅಂದರೆ ಅವಿಗೆ ಇನ್ನು ಹೆಣ್ಣು ಗಂಡು ಬೇಕಂತಿಲ್ಲ, ಅವಿಂದ ಅವೇ ಸಂತಾನ ಮಾಡಿಕೊಳ್ತವೆ. ಒಂದು ವೇಳೆ ನೀವು ತೆಗೆಯುವಾಗ ಏನಾರು ಹಾರು ಪಿಕ್ಕಸ್ ತಾಗಿದೆ, ಕೈ ತಾಗಿದೆ, ಎರೆಹುಳ 1ರಿಂದ 2 ಆಯಿತು, ಕಟ್ಟಾಯಿತು. ಕಟ್ಟಾದರೂ ಆ ಹುಳಗಳು ಸಾಯುವುದಿಲ್ಲ. ಒಂದು ಹುಳ ಇದ್ದದ್ದು 2 ಹುಳ ಆಗಿ ಹೋಗ್ತದೆ. ಅಂದರೆ ಕಟ್ಟಾದರೆ 2 ಹುಳ ಆಗಿ ಅದು ಪರಿವರ್ತನೆ.
ಹಾಗಿದ್ರೆ ವರ್ಷಕ್ಕೆ ಎಷ್ಟು ಉತ್ಪಾದನೆ ಅಂದ್ರೆ
ನೋಡಿ, ಒಂದು ನಾನು ಮಾಡಿದ್ದು, ನಿಜವಾಗಿ ನರೇಗಾ ಯೋಜನೆ ನಮಗೆ 10 ಫೀಟ್ ಉದ್ದದ ತೊಟ್ಟಿ ಮಾಡಲಿಕ್ಕೆ ಅನುದಾನ ಕೊಟ್ಟಿದ್ದಾರೆ. ಬಟ್ ನಾನು ನನ್ನ ಉಪಯೋಗಕ್ಕಾಗಿ ಅದನ್ನು 20 ಫೀಟ್ ಉದ್ದದ ಮಾಡಿದ್ದೇನೆ. 20 ಫೀಟಿನ 2 ತೊಟ್ಟಿಗಳು, ಟ್ವಿನ್ ಜೋಡಿ ತೊಟ್ಟಿ. ಅದರಲ್ಲಿ ನನಗೆ ವರ್ಷದಲ್ಲಿ ನಾನಂದರೆ ಅದೇ 15 ದಿವಸಕ್ಕೊಮ್ಮೆ ತೆಗಿತಾ ಇರ್ತೇನೆ. ನನಗೆ ತೋಟಕ್ಕೆ ಬೇಕಾದಷ್ಟು ಅಟ್ಲೀಸ್ಟ್ ನಾನೊಂದು 2ರಿಂದ 3 ಟನ್ನಷ್ಟು ನಾನು ತೆಗೆದು ನನ್ನ ತೋಟಕ್ಕೆ ಗೊಬ್ಬರವನ್ನು ಹಾಕಿದ್ದೇನೆ. ಅದನ್ನು 3 ಟನ್ ಬರಬೇಕಾದ್ರೆ ನೀವು ಅಷ್ಟೇ ಸಾವಯವ ಕಸಗಳನ್ನು ಅದಕ್ಕೆ ಹಾಕಬೇಕಾಗ್ತದೆ. ಖಾಲಿ ಕಸ ಹಾಕದೆ ಗೊಬ್ಬರ ಬರುವುದಿಲ್ಲ. ಅದ ಕಾರಣ ಗೊಬ್ಬರ ಬರಬೇಕಾದ್ರೆ ನೀವು ಅಷ್ಟು ಕಸಗಳನ್ನು ಹಾಕ್ತೀರಿ, ಎಷ್ಟು ನೀವು ತಂಪು ಮಾಡ್ತೀರಿ ಅಷ್ಟು ಒಳ್ಳೆಯದು.
ಈಗ ನೀವೀಗ ಹೇಳಿದ್ರಿ ಸರ್ಕಾರದಿಂದ ನರೇಗಾ ಯೋಜನೆಯಲ್ಲಿ ನೀವು ಎರೆ ಗೊಬ್ಬರ ತಯಾರಿದ್ರಿ, ತೊಟ್ಟಿ ಎಲ್ಲ ಮಾಡಿದ್ರಿಂದ ಬೇರೆ ಏನಾದರೂ ಖರ್ಚುಗಳು ಬರುವಂತ ಸಾಧ್ಯತೆಗಳಿರ್ತದ?
ಅದೇ ಅದರಲ್ಲಿ ನರೇಗಾ ಯೋಜನೆಯಲ್ಲಿ ತೊಟ್ಟಿ ಮಾಡಲಿಕ್ಕೆ ಮಾತ್ರ ನಾನು ಮಾಡುವಾಗ 27,000 ಅನುದಾನ ಇತ್ತು. ನನಗೆ 39,000 ರೂಪಾಯಿ ಖರ್ಚಾಗಿದೆ. ಯಾಕಂದ್ರೆ ನಾನು ಅದನ್ನು ಎಕ್ಸ್ಟೆನ್ಷನ್ ಮಾಡಿದೆ. ಅದು 27,000 ರೂಪಾಯಿ ಮಾಡಲಿಕ್ಕೆ ಆಗ್ತದೆ. ಬಟ್ ಮಾಡಿದಂಥ ಅಮೌಂಟ್ ಆಗ ಬರುವುದಿಲ್ಲ. ನೀವು ಫಸ್ಟಿಗೆ ಮಾಡಿ ತೋರಿಸಬೇಕು, ಹಂತ ಹಂತದಲ್ಲಿ ಅವ್ರಿಗೆ ಫೋಟೋ ತೆಗೆದು ಕಳಿಸಬೇಕು. ಆನಂತರ ಒಂದು 2 ತಿಂಗಳಲ್ಲಿ ಅದು ಬೇರೆ ಬೇರೆ ಇದರಲ್ಲಿ ಬರ್ತದೆ. ಫೌಂಡೇಶನ್ಗೆ ಇಷ್ಟು, ಗೋಡೆಗೆ ಇಷ್ಟು, ಸಾರಣೆಗೆ ಇಷ್ಟು ಬೇರೆ ಬೇರೆ ಬರ್ತದೆ. ಮತ್ತೆ ಮೇಲಿನ ಶೇಡು ಅದು ನಿಮ್ಮ ಖರ್ಚನ್ನು ನೀವು ಮಾಡ್ಕೊಳ್ಬೇಕು. ಬೇರೆ ಶೇಡಿಗಾಗಿ ಯಾವುದೇ ಅನುದಾನ ಇರುವುದಿಲ್ಲ.
ಗೊಬ್ಬರ ಆದಮೇಲೆ ಈಗ ಹುಳ ಮತ್ತು ಗೊಬ್ಬರವನ್ನು ಬೇರ್ಪಡಿಸ್ತೀರಿ. ಆಮೇಲೆ ಪುನಃ ನೀವು ಗೊಬ್ಬರ ಮಾಡಬೇಕಿದ್ರೆ ಅದನ್ನು ಪುನಃ ಶುಚಿ ಮಾಡುವಂಥ ಆ ಕಾರ್ಯಕ್ರಮ ಎಲ್ಲ ಯಾವ ರೀತಿ ಮಾಡ್ತೀರಿ?
ಹೌದು, ಉತ್ತಮ ಕ್ವಶನ್ ಇದು. ಅಂದರೆ ನಾವು ಗೊಬ್ಬರ ತೆಗೆಯುವಾಗ ಅದು ಗೊಬ್ಬರದೊಟ್ಟಿಗೆ ಹುಳಗಳು ಬರ್ತವೆ. ಫಸ್ಟಿಗೆ ಗೊಬ್ಬರ ತೆಗೆಯುವ ಮೊದಲು ನಾವು ಈ ವಾರ ಗೊಬ್ಬರ ತೆಗಿತೀವಿ ಒಂದು ವಾರ ಮುಂಚೆ ಅದಕ್ಕೆ ನೀರು ಹಾಕೋದನ್ನು ನಿಲ್ಲಿಸಬೇಕು. ನೀರು ಹಾಕ್ಕೊಂಡಿದ್ರೆ ಗೊಬ್ಬರ ಎಲ್ಲ ಸ್ವಲ್ಪ ಅದು ಮಾಯಿಶ್ಚರ್ ಇರ್ತದೆ, ನಿಮ್ಗೆ ತೆಗೆಯುವ ಕೈಗೆಲ್ಲ ಅಂಟುತ್ತೆ, ಮತ್ತು ಹುಳಗಳು ಮೇಲೆ ಇರ್ತವೆ. ಒಂದು ವಾರ ಮುಂಚೆ ನೀವು ನೀರು ಹಾಕೋದು ನಿಲ್ಲಿಸಿದಾಗ ಆಗ ಹುಳಗಳೆಲ್ಲ ನೀರಿನ ಅನ್ವೇಷಣೆಗಾಗಿ ಕೆಳಗೆ ಹೋಗ್ತವೆ, ಅಡಿಗೆ ಅಡಿಗೆ ಮೇಲೆ ಡ್ರೈ ಆಗಿರ್ತದೆ. ಆಗ ನೀವು ಸುಲಭವಾಗಿ ಒಂದು ಯಾವುದೋ ಒಂದು ಇನ್ಸ್ಟ್ರೂಮೆಂಟಿಂದ ಗೊಬ್ಬರವನ್ನು ಮೇಲೆ ಮೇಲಿಂದ ತೆಗಿಬೇಕು. ಒಂದು 2 ಇಂಚಷ್ಟು ತೆಗಿಲಿಕ್ಕೆ ಸಿಗ್ತದೆ. 2 ಇಂಚಷ್ಟು ಗೊಬ್ಬರವೇ ಇರ್ತದೆ. ಅದರ ಹಿಕ್ಕೆಗಳೇ, ಎರೆಹುಳು ತಿಂದು ಹಾಡಿದ ಹಿಕ್ಕೆ, ಆ ಹಿಕ್ಕೆಯನ್ನು ನೀವು ಬೇರ್ಪಡಿಸಿ ಒಂದು ಕಡೆಗೆ ರಾಶಿ, ಬಿಸಿಲಲ್ಲಿ ರಾಶಿ ಹಾಕಬೇಕು.
ಹ್ಮ್ ಹ್ಮ್
ಬಿಸಿಲಿನ ಓಪನ್ ಗ್ರೌಂಡಲ್ಲಿ ಒಂದು ಪ್ಲಾಸ್ಟಿಕ್ ಬಿಡಿಸಿ ಅಲ್ಲಿ ಹಾಕಿದಾಗ ಅಲ್ಲಿ ಪುನಃ ನಾವು ಅದು ಹುಳಗಳು ಅದರಲ್ಲಿ ಒಂದು ವೇಳೆ ಬೈ ಮಿಸ್ಟೇಕ್ ಹುಳಗಳು ಅಲ್ಲಿ ಉಳಿದಿದ್ದರೆ ನಾವು ತೆಗೆದ ಗೊಬ್ಬರದಲ್ಲಿ ಆ ಹುಳಗಳೆಲ್ಲ ಆ ಬಿಸಿಲಿನ ತಾಪಕ್ಕಾಗ ಒಳಗೆ ಹೋಗಿ ಕೂತ್ಕೊಳ್ತವೆ, ಅಡಿಯಲ್ಲಿ ಕೂತ್ಕೊಳ್ತವೆ.
ಹ್ಮ್. ಅದು ಯಾಕೆ? ಹ್ಮ್
ಅಡಿಯಲ್ಲಿ ಕೂತ್ಕೊಂಡು ಫಸ್ಟಿಗೆ ನೀವು ಅಲ್ಲಿ ಆ ಗೊಬ್ಬರವನ್ನು ಇಲ್ಲಿ ಹಾಕುವ ಮುಂಚೆ ಒಂದು ಪ್ಲಾಸ್ಟಿಕ್ ಅಂದರೆ ನೀವು ನೀರುಳ್ಳಿ ಎಲ್ಲ ಹಾಕುವಂಥ ಒಂದು ಬಲೆ ಬಲೆ ಹಾಕಿದ ಒಂದು ಗೋಣಿ ಸಿಗ್ತದೆ, ಬಲೆ ಥರ, ಅದರಲ್ಲಿ ಓಪನ್ ಗಾಳಿ ಹೋಗುವ ಹಾಗೆ.
ಹ್ಮ್ ಹ್ಮ್
ಅದರಲ್ಲಿ ಸ್ವಲ್ಪ ತಣಿದ ಸಗಣಿಯನ್ನು, ತಣಿದು ಹೋದ ಸಗಣಿಯನ್ನು ಅದರಲ್ಲಿ ಸ್ವಲ್ಪ ಒಂದು ಮುದ್ದೆ ಅಷ್ಟು ಇಟ್ಟು, ಒಂದು ಫುಟ್ಬಾಲ್ನಷ್ಟು ಇದನ್ನು ಅದರೊಳಗೆ ಇಟ್ಟು ಆ ಫಸ್ಟಿಗೆ ಭೂಮಿಯಲ್ಲಿ ಇಡಬೇಕು. ಅದರ ಮೇಲೆ ಈ ಎರೆಹುಳು ಗೊಬ್ಬರವನ್ನು ಹಾಕಬೇಕು. ನಾವು ತೊಟ್ಟಿನ ತೆಗೆದ ಗೊಬ್ಬರವನ್ನು ಹಾಕಿದಾಗ ಹುಳಗಳು ಬಿಸಿಲಿನ ತಾಪಕ್ಕಾಗಿ ಅವು ಒಳಗೆ ಹೋಗ್ತವೆ.
ಹ್ಮ್
ಅವಕ್ಕೆ ಬಿಸಿಲಿನ ಕಂಡ್ರೆ ಆಗೋದು, ಬೆಳಕು ಕಂಡ್ರೆ ಅವಳಿಗೆ ಇಷ್ಟ ಇಲ್ಲ, ಅದಕ್ಕೆ ಕೆಳಗೆ ಹೋಗ್ತವೆ. ಕೆಳಗೆ ಹೋಗುವಾಗ ಅದಕ್ಕೆ ಆಹಾರ ಸಹ ಬೇಕು. ಇಲ್ಲ ಆ ನಾವು ಗೋಣಿಯಲ್ಲಿ ಹಾಕಿಟ್ಟಂಥ ಆ ಗೊಬ್ಬರ ಇರ್ತದಲ್ಲ ಸಗಣಿ, ಆ ತಂಪಾದ ಸಗಣಿ, ಅದನ್ನು ತಿನ್ನಲಿಕ್ಕೆ ಅಲ್ಲಿ ಹೋಗ್ತವೆ.
ಹ್ಮ್ ಹ್ಮ್.
ಆವಾಗ ಎಲ್ಲ ಹುಳಗಳು ಅಲ್ಲಿ ಹೋಗಿ ಕಲೆಕ್ಟ್ ಆಗ್ತವೆ.
ಹಾಂ.
ನೀವು ಗೊಬ್ಬರ ರಾಶಿ ಹಾಕಿ ಇಡಿ, ಒಂದು ದಿವಸ 2 ದಿವಸ ಹಾಗೆ ಬಿಡಿ.
ಹ್ಮ್. ಹಾಂ.
ಮೇಲಿಂದ ಮಳೆಗೆ ಇಂದ ಇದು ಪ್ರೊಟೆಕ್ಟ್ ಮಾಡಬೇಕು, ಬಿಸಿಲಲ್ಲಾದರೆ ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಹಾಗೆ ಇಟ್ಟುಬಿಟ್ಟು ಎಲ್ಲ ಹುಳಗಳು ಅಲ್ಲಿ ಹೋಗಿ ಕಲೆಕ್ಟ್ ಆಗ್ತವೆ.
ಹ್ಮ್
ಮೇಲಿಂದ ಗೊಬ್ಬರವನ್ನು ತೆಗೆದು ಚೆನ್ನಾಗಿ ಅದನ್ನು ನಾವು ಹೊಯ್ಗೆಯನ್ನು ಯಾವ ಥರ ಗಾಳಿಸ್ತೇವೆ ಆ ಥರ ಗಾಳಿಸಿ ಮಾರ್ಕೆಟಿಗೆ ಬೇಕಾದಾಗ ಹಾಗೆ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ನಿಮ್ಮ ತೋಟಕ್ಕೆ ಹಾಕಿದ್ರೆ ಕಸ ಗಸ ಇದ್ರೂ ದೊಡ್ಡ ವಿಷಯ ಇಲ್ಲ, ಮಾರ್ಕೆಟಿಗೆ ಹಾಕಬೇಕಾದ್ರೆ ಕಸವನ್ನು ತೆಗಿಬೇಕಾಗ್ತದೆ.
ಹ್ಮ್
ಹಾಗೆ ತೆಗೆದು ಅದನ್ನು ನೀವು ಪ್ಯಾಕೆಟ್ ಮಾಡ್ಬೋದು.
ಹ್ಮ್
ಮತ್ತು ನಿಮಗೆ ಹುಳಗಳು ಸಿಗ್ತವೆ, ಆ ಪುನಃ ಹುಳಗಳನ್ನು ತೊಟ್ಟಿಗೆ ಹಾಕಬೇಕು.
ಹ್ಮ್
ಇದರಲ್ಲಿ ರೈತನಿಗೆ ದೊಡ್ಡ ಇನ್ನೊಂದು ಇನ್ಕಮ್ ಅಂದರೆ ಗೊಬ್ಬರದಿಂದ ಒಂದು ಇನ್ಕಮ್ ಬರ್ತದೆ. ಅದರಲ್ಲಿ ಗೊಬ್ಬರಕ್ಕಿಂತಲೂ ಅತ್ಯುತ್ತಮ ಇನ್ಕಮ್ ಹೇಳಿದರೆ ಹುಳಗಳನ್ನು ಮಾರಿ. ನೀವು ಎರೆಹುಳ ಗೊಬ್ಬರವನ್ನು ಮಾಡ್ತೀರಿ ಅಂತ ತಿಳಿದರೆ ಊರಲ್ಲಿ ನೀವು 4 ಜನಕ್ಕೆ ಹೇಳಿದರೆ ಸಾಕು, ನೀವು ಪಂಚಾಯತಲ್ಲಿ ಹೇಳಿ, ಇಲ್ಲಾಂದರೆ ಹೀಗೆ ಯಾವುದಾದ್ರು ನೀವು ವಾಟ್ಸಪ್ ಗಿಟ್ಸಪ್ ಹೀಗಿದೆ ಅವಳೇ ಹಾಕಿದ್ರು ಸಹ ಎಷ್ಟು ಜನ ಕಾಲ್ ಮಾಡ್ತಾರೆ, ನಮಗೆ ಎರೆಹುಳ ಬೇಕು ಎರೆಹುಳ ಬೇಕು ಸಿಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
1 kg ಎರೆಹುಳಕ್ಕೆ 850 ರೂಪಾಯಿ ಈಗಿನ ಬೆಲೆ ಇದೆ. ಆದರೂ ನಾನು ನನ್ನ ರೈತರಿಗೆ ಸಪೋರ್ಟ್ ಆಗಲಿ ಅಂತೇಳಿ ನಾನು 600 650 ರೂಪಾಯಿಗೆ ನಾನು ಕೊಡ್ತಾ ಇದ್ದೆ.
ಹ್ಮ್
ಅದು ಯಾರಿಗೂ ಸಹ 10 kg 20 kg ಹೇಳಿದರೆ ನಾನು ಕೊಡೋದಿಲ್ಲ.
ಹ್ಮ್
ಯಾಕಂದರೆ ನೀವು ಕೊಂಡೋಗಿ ಅದನ್ನು ಕೊಂದು ಹಾಕಬೇಡಿ, ಅದನ್ನು ಡೆವಲಪ್ ಮಾಡಿ.
ಹ್ಮ್ ಹ್ಮ್
1 kg ತಗೊಂಡು ಹೋಗಿ ನೀವು ನೋಡಿ, ನಿಮಗೆ ಹಿಡಿತ ಸಿಕ್ಕಿದ ನಂತರ ಮತ್ತೆ ನಿಮಗೆ ಅಲ್ಲೇ ನಿಮ್ಮಲ್ಲೇ ಆಗ್ತವೆ. ನೀವು ಹಾಗೆ ಒಮ್ಮೆಲೆ ತಗೊಂಡೋಗಿ ಬಿಸ್ನೆಸ್ ಮಾಡಬೇಡಿ, ಸುಮ್ಮನೆ ನಿಧಾನವಾಗಿ ಮಾಡಿ, ಸ್ಟೆಪ್ ಬೈ ಸ್ಟೆಪ್ ಹೋಗಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ತುಂಬ ಈ ತನಕ ನಾನು 85ರಿಂದ 90 kg ಅಷ್ಟು ನಾನು ಹುಳಗಳನ್ನು ಸೇಲ್ ಮಾಡಿ ನನಗೆ ಇನ್ಕಮ್ ಬಂದಿದೆ. ಇದು ರೈತನಿಗೆ ಒಂದು ಇಂಡೈರೆಕ್ಟ್ ಆಗಿ ಬರುವಂಥ ಇನ್ಕಮ್. ಅಂದರೆ ಅವನು ತೋಟದಿಂದ ಅಡಿಕೆ ಆದಾಗ ಮಾತ್ರ ಅಂತ ಹೆದರಬೇಕಂತಿಲ್ಲ, ಅಡಿಕೆ ಅಡಿಕೆ ಅಷ್ಟಕ್ಕೆ ಆಗ್ತದೆ.
ಹ್ಮ್.
ಇಲ್ಲಿ ನೀವು ದನ ಸಾಕಿದಾಗ ದನದ ಸಗಣಿಯ ಬೆಲೆ ಈಗಿನ ಲೋಕಲ್ ಮಾರ್ಕೆಟ್ ಒಂದು 5ರಿಂದ 6 ರೂಪಾಯಿ ಇರ್ಬೋದು.
ಹ್ಮ್.
ಅದೇ 5 ರೂಪಾಯಿಯ ಸಗಣಿಯನ್ನು 40 ರೂಪಾಯಿ ಹೇಗೆ ಮಾಡೋದು? ನೀವು ಯಾವುದೇ ನೀವು ಬಿಸ್ನೆಸ್ ನೋಡಿದ್ರು ಸಹ 40 ರೂಪಾಯಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. 5ನ್ನು 40 ಮಾಡಬೇಕಾದ್ರೆ ತುಂಬ ಕಷ್ಟಪಡಬೇಕು.
ಹೌದು.
ನೀವು ಇಷ್ಟು ತುಂಬ ಇನ್ವೆಸ್ಟ್ ಬ್ಯಾಂಕಲ್ಲಿ ನೀವು ಶೇರ್ ಮಾರ್ಕೆಟ್ ಹಾಕಿದ್ರೆ ಅಷ್ಟು ಬೇಗ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ನೋಡಿ, ನೀವು ಹಾಕಿ 3 ತಿಂಗಳೊಳಗೆ 5 ರೂಪಾಯಿನ 40 ರೂಪಾಯಿ ಮಾಡಲಿಕ್ಕೆ ಆಗ್ತದೆ.
ಹ್ಮ್. ಹಾಂ.
ಅದೇ 40ಕ್ಕೆ 40 ಬರುವುದಿಲ್ಲ. ಯಾಕಂದರೆ ನೀವು ಹಾಕಿದ ಸಗಣಿಯನ್ನು ಅದು ಎರೆಹುಳುಗಳು ತಿಂದು ತಿಂದು ಅದು 3 ತಿಂಗಳು ಬೇಕು.
ಹ್ಮ್.
ಆನಂತರ ಅದು ಡ್ರೈ ಆಗ್ತದೆ ಸ್ವಲ್ಪ.
ಹ್ಮ್.
ಅದೇ ಸ್ವಲ್ಪ ಒಂದು 40% ಅಷ್ಟು ಹೋಗ್ತದೆ.
ಹ್ಮ್.
ಈಗ 1 kg ಹಾಕಿದರೆ 600 ಗ್ರಾಮ್ ಅಷ್ಟು ನಿಮಗೆ ಗೊಬ್ಬರ ಸಿಗ್ತದೆ. ಹಾಗಾದ್ರೆ ನಿಮಗೆ ಒಂದು 25, ಒಂದು 5 ರೂಪಾಯಿಯ ಸಗಣಿಯಿಂದ 25ರಿಂದ 30 ರೂಪಾಯಿ ಸಿಗ್ಬೋದು ಅಂತ ನನ್ನೊಂದು ಅಂದಾಜು ಕ್ಯಾಲ್ಕುಲೇಷನ್.
ಹ್ಮ್. ಹ್ಮ್.
ಅದು ರೈತನಿಗೆ ತುಂಬ ಲಾಭದಾಯಕ. ಅದಲ್ಲದೆ ಹುಳ ಮಾರಿ ಸಹ ಅವನು ಇನ್ಕಮನ್ನು ಮಾಡ್ಬೋದು, ಮನೆಯನ್ನು ಚೆನ್ನಾಗಿ ನೋಡ್ಕೊಳ್ಬೋದು, ಅವರ ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಂಡು ಲೋನ್ ಗೀನನ್ನು ಮಾಡದೆ ಕೃಷಿಯನ್ನು ಚೆನ್ನಾಗಿ ಮಾಡಿಕೊಂಡು ಒಳ್ಳೆಯ ಜೀವನ ಸಾಗಿಸ್ಬೋದು ಅಂತ ನನ್ನ ಒಂದು ಭಾವನೆ.
ಹ್ಮ್. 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 ಹೌದು. ಈಗ ಗೊಬ್ಬರ ಆದಮೇಲೆ ನೀವೀಗ ನಿಮ್ಮ ತೋಟಕ್ಕೆ ಬಳಸ್ತೀರಿ ಅಲ್ಲ, ಉಳಿದಂಥ ಗೊಬ್ಬರಗಳನ್ನು ಯಾವ ರೀತಿ ನೀವು ಮಾರುಕಟ್ಟೆ ಮಾಡ್ತಾ ಇದ್ದೀರಿ?
ಹೌದು, ಓಕೆ, ಇದು ಭಾಳ ಉತ್ತಮ. ಯಾಕಂದರೆ ರೈತನಿಗೆ ಅವನೇನು ಮಾಡ್ತಾನೆ, ಅವನು ಫಸ್ಟಿಗೆ ಆಗಿ ಮಾಡಿದ ಅವನ ತೋಟಕ್ಕಾಗಿ. ನಾನು ನನ್ನ ತೋಟದ ಅಭಿವೃದ್ಧಿಗಾಗಿ ಮಾಡಿದೆ. ಯಾಕೆ ನಾನೊಬ್ಬ ಸಾವಯವ ರೈತ, ಯಾವುದೇ ಹೊರಗಿನಿಂದ ಗೊಬ್ಬರವನ್ನು ತರಲಿಕ್ಕಿಲ್ಲ, ನನ್ನ ಗೊಬ್ಬರವನ್ನು ನಾನೇ ತಯಾರು ಮಾಡಿ ಅದಕ್ಕೆ ನಾನು ಗೋವುಗಳನ್ನು ಸಾಕಿದ್ದೇನೆ.
ಹ್ಮ್. ಹ್ಮ್.
ಹಾಗೆ ಅಲ್ಲಿಂದ ಆದ ಗೊಬ್ಬರವನ್ನು ನನ್ನ ತೋಟಕ್ಕೆ ಹಾಕ್ತಾ ಇದ್ದೇನೆ. ವರ್ಷದಲ್ಲಿ 3 ಟರ್ಮ್ಗಳೇ, 4-4 ತಿಂಗಳಿಗೊಮ್ಮೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ.
ಹ್ಮ್.
ಅದನ್ನು ಹಾಕುವಾಗ ಸಹ ಅದನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡಿ ಅದನ್ನು ಬೇಸಲ್ ಡೋಸ್ ಅಂತೇಳಿ ಮಾಡಿ ತೋಟಕ್ಕೆ ಹಾಕ್ತಿದ್ದೇನೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ಅದರಲ್ಲೇ ಅಲ್ಲದೆ ಹೆಚ್ಚಿದ್ದದಲ್ಲಿ ಕೆಲವು ಸಲದಲ್ಲಿ ಮಳೆಗಾಲದಲ್ಲಿ ನಾವು ತೋಟಕ್ಕೆ ಗೊಬ್ಬರ ಹಾಕಲಿಕ್ಕೆ ಆಗೋದಿಲ್ಲ. ಆಗ ನಾವು ತೆಗೆದದನ್ನು ಸ್ಟೋರ್ ಮಾಡಿ ಇಡ್ತೇವೆ. ಅದನ್ನು ಚೆಂದ ಮಾಡಿ ಗಾಳಿಸಿ ಪ್ಯಾಕೆಟ್ ಮಾಡಿ ಮತ್ತು ಅದನ್ನು ಲೋಕಲ್ ಮಾರ್ಕೆಟಲ್ಲಿ ಮಾರ್ತೇವೆ.
ಹ್ಮ್. ಹ್ಮ್. ಹ್ಮ್.
ಮಾರಲಿಕ್ಕೆ ನನಗೊಂದು ಒಳ್ಳೆಯ ವೇದಿಕೆ ಸಿಕ್ಕಿದೆ, ಸಾವಯವ ಕೃಷಿಕ ಗ್ರಾಹಕ ಬಳಗ ಅಂತೇಳಿ ಮಂಗಳೂರಿನ KS Rao ರೋಡಲ್ಲಿ ಇದೆ.
ಹ್ಮ್. ಹ್ಮ್.
ಆ ಸಂಘದ ಥ್ರೂ ನಾವು ನಮ್ಮ ಏನು ಬೆಳೆದ ಪ್ರಾಡಕ್ಟ್ಗಳಿವೆ, ಅದು ಮೇಯ್ನಾಗಿ ಇದು ಎರೆಗೊಬ್ಬರ ಮತ್ತು ನಮ್ಮ ಮನೆಯಲ್ಲಿರುವ ಹಾಲು, ಮೊಸರು, ಮಜ್ಜಿಗೆ ಏನಿದ್ದನ್ನು ನಾವು ಅಲ್ಲಿ ಹೋಗಿ ರೈತ ನೇರವಾಗಿ ಮಾರುಕಟ್ಟೆ ಮಾಡಲಿಕ್ಕೆ ಇರುವಂಥ ಒಂದು ಬಹಳ ಉತ್ತಮ ವ್ಯವಸ್ಥೆ ಇದೆ.
ಹ್ಮ್. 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 ಹ್ಮ್.
ಅದರ ಥ್ರೂ ನಾನು ಈ ಎರೆಗೊಬ್ಬರವನ್ನು ಮಾರ್ತಾ ಇದ್ದೇನೆ.
ಹಾಂ, ದರ ಎಲ್ಲ ಯಾವ ರೀತಿ ಇರುತ್ತೆ?
ಹಾಂ ನೋಡಿ, ನಾವು ನಿಮ್ಮ ಸ್ಟ್ಯಾಂಡರ್ಡ್ ಮೇಲೆ ಇರ್ತದೆ.
ಹ್ಮ್.
ಬಟ್ ನಾನು ಮಾಡಿದರೆ ನನಗೆ 40 ರೂಪಾಯಿ ನಾನು ಅದನ್ನು ಫಿಕ್ಸ್ ಮಾಡಿದ್ದೇನೆ.
ಹ್ಮ್. ಹ್ಮ್.
1 kg ಎರೆಗೊಬ್ಬರಕ್ಕೆ 40 ರೂಪಾಯಿ ಹಾಗೆ ನಾನು ಸೇಲ್ ಮಾಡ್ತೇನೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ತುಳಸಿ ಗಿಡಕ್ಕೆ ಹಾಕಲಿಕ್ಕೆ ಗೊಬ್ಬರ, ನಗರವಾಸಿಗಳಿಗೆ ತುಳಸಿ ಗಿಡ ಒಂದು ಮುಖ್ಯ ಇರ್ತದೆ.
ಹ್ಮ್.
ಅವರಿಗೆ ಮನೆ ಎದುರು ತುಳಸಿ ಗಿಡಕ್ಕೆ ಹಾಕಲಿಕ್ಕೆ ಯಾವ್ಯಾವ ಗೊಬ್ಬರ ಹಾಕಲಿಕ್ಕೆ ಇಷ್ಟ ಇರೋದಿಲ್ಲ.
ಹ್ಮ್.
ನಮ್ಮ ದೇವ್ರದ್ದು ನಾವು ಇದು ಮಾಡ್ತೇವೆ.
ಹ್ಮ್.
ಈಗ ಈ ಎರೆಗೊಬ್ಬರವನ್ನು ಹಾಕಿ ನಾನು ಪ್ರಿಫರ್ ಮಾಡ್ತೇನೆ, ಅದು ತುಂಬ ಜನ ತಗೊಂಡು ಹೋಗ್ತಾರೆ.
ಹ್ಮ್.
ಸರ್, ಈಗ ಎರೆಗೊಬ್ಬರ ಅಂದರೆ ತುಂಬ ಪೋಷಕಾಂಶಯುಕ್ತವಾಗಿರುವಂತಹ ಗೊಬ್ಬರ ಅಂತ ಲೆಕ್ಕ. ಸೊ ಅದರಲ್ಲಿ ಯಾವೆಲ್ಲ ಪೋಷಕಾಂಶಗಳು ಇರುತ್ತೆ?
ಹೌದು, ಇದರಲ್ಲಿ ಎರೆಹುಳ ಗೊಬ್ಬರದಲ್ಲಿ ಅಂದರೆ ಗಿಡಕ್ಕೆ ಬೇಕಾದಂಥ 18 ಥರದ ಪೋಷಕಾಂಶಗಳು ಎರೆಹುಳ ಒಂದು ಗೊಬ್ಬರದಲ್ಲಿ ಒಂದರಲ್ಲೇ ಇದೆ ಅಂತ ಹೇಳ್ತಾರೆ.
ಹ್ಮ್
18 ಪೋಷಕಾಂಶ ಗೊಬ್ಬರ ನಾನೀಗ ಲಿಸ್ಟ್ ಹೇಳಲಿಕ್ಕೆ ಹೋಗುವುದಿಲ್ಲ, ನಿಮಗೆ ಯೂಟ್ಯೂಬಲ್ಲಿ ನೋಡಿದರೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಮತ್ತು ಇನ್ನು ಬೇಕಾದ ಕೆಲವು ಒಂದೆರಡು ಬೋರಾನ್, ಆಮೇಲೆ ಸ್ವಲ್ಪ ಈ ಅದನ್ನು ಅಪ್ಗ್ರೇಡ್ ಮಾಡಲಿಕ್ಕಾಗಿ ಸ್ವಲ್ಪ ಬೇರೆ ನೀವು ಬೇವಿನ ಹಿಂಡಿ ಆಗಲಿ ಹಾಕ್ಕೊಂಡಿದ್ರೆ ಉತ್ತಮವಾದ ಗೊಬ್ಬರ ಆಗ್ತದೆ ಅಂತ.
ಹ್ಮ್
ಅಂದರೆ ಗಿಡಗಳಿಗೆ ಅಷ್ಟು, ಅಂದರೆ ಅದು ಕಂಪೋಸ್ಟ್ ಆದ ನಂತರ ಇನ್ನು ಡೈರೆಕ್ಟ್ ಗಿಡಗಳಿಗೆ ತಿನ್ನುವಂಥದ್ದು ಇರ್ತದೆ, ಅಲ್ಲಿ ಕಳೀಲಿಕ್ಕೆ ಟೈಮ್ ಇಲ್ಲ, ಹಾಕಿದ ಕೂಡಲೇ ಗಿಡಗಳಿಗೆ ಸಿಗ್ತದೆ.
ಹ್ಮ್ ಹ್ಮ್
ಬಹಳ ಉತ್ತಮ ಗೊಬ್ಬರ ಅಂತ ಹೇಳ್ಬೋದು.
ಹ್ಮ್ ಬೇರೆ ಏನೆಲ್ಲ ಕೃಷಿಯನ್ನು ನೀವು ಮಾಡ್ತಾ ಇದ್ದೀರಿ ಈಗ?
ನಾನು ಅದೇ ಸಾವಯವ ಕೃಷಿ ಆದ ಕಾರಣ ಅಡಿಕೆ ಕೃಷಿ ನನ್ನ ಮೇನ್ ಆದ ಕೃಷಿ. ಅಂದರೆ ನಾವು ಸಸ್ಟೈನ್ ಆಗಬೇಕಾದ್ರೆ ಮೇನ್ ಬೇಕಾದ್ರೆ ನಮಗೆ ಇಲ್ಲಿ ಭತ್ತ ಬೆಳೆಯುವುದಿಲ್ಲ, ಅದಕ್ಕೆ ನಾವು ಅಡಿಕೆ ಬೆಳಿತೇವೆ. ಅಡಿಕೆ, ಕಾಳುಮೆಣಸು, ತೆಂಗು, ಬಾಳೆ ಇದಾಗಿ ಬೆಳಿತೇವೆ.
ಹ್ಮ್
ಅದಲ್ಲದೆ ನಮ್ಮ ಮಾರ್ಕೆಟಿಗೆ ಬೇಕು, ಫಸ್ಟಿಗೆ ನನ್ನ ಮನೆಗೆ ಬೇಕಾದಷ್ಟು ನಾನು ತರಕಾರಿ ಬೆಳೆಸ್ತೇನೆ.
ಹ್ಮ್ ಹ್ಮ್
ಮುಕ್ಕಿದ್ದನ್ನು ಸಾವಯವ ಕೃಷಿಕ ಗ್ರಾಹಕ ಬಳಗ ಆ ಮಾರ್ಕೆಟಲ್ಲಿ ಹೋಗಿ ಮಾರಾಟ ಮಾಡ್ತೇನೆ.
ಹ್ಮ್ ಹ್ಮ್
ಮತ್ತು ನಂದು ದೇಶಿ ದನಗಳನ್ನು, ಅಂದರೆ ದೇಶಿ ದನದ ಸಂವರ್ಧನೆ, ಗೀರ್ ಮತ್ತು ಸಾಹಿವಾಲ್, ಮಲೆನಾಡು ಗಿಡ್ಡ ಸಹ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
5 ದನಗಳು, 5 ಕರುಗಳು, ಒಂದು ನಂದಿ.
ಹ್ಮ್
ನಂದಿ ಇಲ್ಲದೆ ದೇಶಿ ದನಗಳ ಸಂವರ್ಧನೆ ಆಗಲಿಕ್ಕೆ ಕಷ್ಟ.
ಹ್ಮ್ ಹೌದು ಹೌದು.
ಅದು ಎಷ್ಟಾರು ಆರ್ಟಿಫಿಷಿಯಲ್ ಇನ್ಸಾಮಿನೇಷನಿಂದ ಅದು ಸರಿಯಲ್ಲ ಅಂತ ನನ್ನ ಭಾವನೆ. ಹಾಗೆ ನಂದಿಯನ್ನು ಸಾಕ್ತೇವೆ. ಯಾರು ಸಹ ನಂದಿ ಸಾಕಲಿಕ್ಕೆ ಹೋಗುವುದಿಲ್ಲ, ನಂದಿಯನ್ನು ಹಾಗೆ ಕೊಟ್ಟು ಬಿಡ್ತಾರೆ. ಬಟ್ ನಾನು ನಂದಿ ಸಾಕಿದರೆ ನನಗೊಂದು ಪ್ರೌಡ್, ನಾನು ನನ್ನ ಮನೆ ನಂದಿ ಇದೆ ಅಂತೇಳಿ ಅವನಷ್ಟು ತುಂಬ ಮುದ್ದಾಗಿ ಸಾಕಿದ್ದೇನೆ.
ಹ್ಮ್ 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 ಹ್ಮ್
ತುಂಬ ಖುಷಿ ಇರ್ತದೆ ಅವನ ಹತ್ರ. ನನ್ನ ಹತ್ರ ಏನು ಟೆನ್ಷನ್ ಇದ್ದರೂ ಅವನ ಹತ್ರ ಹೋಗಿ ಕೂತ್ಕೊಂಡಾಗ ನಮ್ಮನ್ನು ತುಂಬ ಇದು ಮಾಡ್ತಾರೆ.
ಹ್ಮ್ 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 ಹ್ಮ್
ನಮ್ಮನ್ನು ನೆಕ್ಕಿದಾಗಲೇ ನಮಗಿದ್ದ ಟೆನ್ಷನ್ ಹೋಗಿಬಿಡ್ತದೆ, ಅಷ್ಟು ಚೆನ್ನಾಗಿದೆ. ಹಾಗೆ ಅದನ್ನು ಈ ಮಾರಾಟದಲ್ಲಿ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ ಇವುಗಳನ್ನು ಮಾರಾಟ ಮಾಡ್ತೇವೆ.
ಹ್ಮ್
ಗ್ರಾಹಕರಿಗೆ ಅತ್ಯುತ್ತಮವಾದಂಥ ವಸ್ತುಗಳು ಸಿಗ್ತದೆ. ಯಾಕಂದರೆ ರೈತ ಅವನು ಮಾಡಿದ್ದ ಯಾವುದೇ ಮಧ್ಯವರ್ತಿ ಇಲ್ಲದೆ ಸೀದಾ ಗ್ರಾಹಕ ಬಳಗದ ಮಾರ್ಕೆಟಲ್ಲಿ ಮಾರ್ತಾನೆ. ಗ್ರಾಹಕರಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ, ತುಂಬ ವಿಶ್ವಾಸಾರ್ಹವಾದಂಥ ವಸ್ತು ಆಗಿರ್ತದೆ.
ಹ್ಮ್
ಆದ ಕಾರಣ ಇದು ಬಹಳ ಉತ್ತಮವಾದ ಗೊಬ್ಬರ, ನಿಸರ್ಗಕ್ಕೆ ಬಹಳ ಹತ್ತಿರ. ಎರೆಹುಳ, ಜೇನುಹುಳ, ಗೆದ್ದಲು ಇವುಗಳು ಭೂಮಿಯಲ್ಲಿ ಇಲ್ಲ ಅಂತಾದರೆ ಭೂಮಿ ನಾಶ ಆಗ್ತದೆ.
ಹ್ಮ್ ಹ್ಮ್
ಅಂದರೆ ಇವೆರಡು ಬೇಸಿಕ್ ಭೂಮಿ.
ಹ್ಮ್ ಹೌದು.
ಕಾರಣ ಇವುಗಳನ್ನು ನಾವು ಆದಷ್ಟು ನಾವು ಹೆಚ್ಚು ಮಾಡಬೇಕು.
ಹ್ಮ್
ಅದಕ್ಕೆ ನಮ್ಮ ಕೃಷಿ ಒಳ್ಳೆಯದಾಗ್ತದೆ.
ಹ್ಮ್
ಮುಂದಿನ ಜನ್ರೇಷನ್ ನಾವು ನಮ್ಮ ಕೃಷಿಯನ್ನು ಬಿಟ್ಟು ಹೋಗುವಾಗ ಸ್ವಲ್ಪ ಅವರು ಬಿಟ್ಟು ಹೋಗುವ ವ್ಯವಸ್ಥೆ ಇರ್ತದೆ, ಇಲ್ಲಾಂದರೆ ಇಲ್ಲ ಅಂತ ಆಗ್ತದೆ.
ಹ್ಮ್
ಕಾರಣ ಆದಷ್ಟು ರೈತರು ಈ ಎರೆಹುಳ ಗೊಬ್ಬರವನ್ನು ಯಾರು ದನ ಸಾಕ್ತಾರೆ, ಈ ದನ ಸಾಕದವರು ಮಾಡ್ಬೋದು, ದನ ಸಾಕಿದವರಿಗೆ ಒಳ್ಳೆ ಲಾಭ ಮಾಡ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಮ್
ಆಗಲೇ ಎಲ್ಲರೂ ಮಾಡಿ ಕೃಷಿ, ದನ ಸಾಕಿ ಗೋವಾಧಾರಿತ ಕೃಷಿ ಮಾಡಿ, ಎರೆಹುಳ ಗೊಬ್ಬರವನ್ನು ಕಂಪಲ್ಸರಿಯಾಗಿ ಮಾಡಿ. ಸರ್ಕಾರದ ಅನುದಾನ ಸಿಗ್ತಾ ಇದೆ, ಅದರ ಉಪಯೋಗ ಪಡೆಯಿರಿ. ಆದಷ್ಟು ನಿಮ್ಮ ತೋಟಗಳಿಗೆ ಈ ಗೊಬ್ಬರವನ್ನು ಹಾಕಿಕೊಂಡು ಒಳ್ಳೆಯ ಆದಾಯವನ್ನು ಪಡೆಯಿರಿ ಅಂತೇಳಿ ನನ್ನ ಒಂದು ಸಂದೇಶ.
ರೈತರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಿಮ್ಮ ಒಂದು ಫೋನ್ ನಂಬರನ್ನು ಕೊಡ್ಬೋದಾ?
ಕೊಡ್ಬೋದು. ಯಾಕೆ ಈ ಥರ ನಾನು ತುಂಬ ಅಂಗನವಾಡಿಗಳಲ್ಲಿ ಹೋಗಿ ಕ್ಲಾಸ್ ಮಾಡಿ ಅವರಿಗೆ, ಅಂದರೆ ಮುಫ್ತ ಫ್ರೀಯಾಗಿ ಕ್ಲಾಸ್ ಮಾಡಿ ಅವರಿಗೆ ಎರೆಹುಳ ಬೆಳೆಸುವ ಹೇಳಿಕೊಟ್ಟಿದ್ದೇನೆ. ಈಗ ಇನ್ನೂ ಸಹ ಹೇಳಲಿಕ್ಕೆ ತಯಾರಿದ್ದೇನೆ. ನನ್ನ ಮೊಬೈಲ್ ನಂಬರ್ 9483566690. ರಿಪೀಟ್ ಮಾಡ್ತೇನೆ,
ಹ್ಮ್
835 666 90 ಈ ನಂಬರಿಗೆ ಕಾಲ್ ಮಾಡಿ. ನನ್ನಿಂದ ಆದಂಥ ಪ್ರಯತ್ನ ನಮಗೆ ಹೆಲ್ಪ್ ನಿಮಗೆ ಮಾಡ್ತೇನೆ.
ಸರ್, ಇಷ್ಟು ಹೊತ್ತು ಎರೆಗೊಬ್ಬರ ತಯಾರಿಯ ಹಂತಗಳು, ಮಹತ್ವ ಹಾಗೂ ದೇಶಿ ಗೋವಿನ ಮಹತ್ವವನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Okay, thank you ma'am.
sir ನಮಸ್ತೆ.
Bharat Mata ki Jai, Vande Mataram.
ಇದುವರೆಗೆ ಬಂಟ್ವಾಳ ತಾಲೂಕು ಮಂಚಿ ಗ್ರಾಮದ ರಮೇಶ್ ನೂಜಿಪ್ಪಾಡಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನ ನಡೆಸಿಕೊಟ್ಟವರು ಗಾಯತ್ರಿ ಎಂ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ರೈತರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಬದಲಾಯಿಸುವ ಸಾಮರ್ಥ್ಯ ಪಾಮ್ ಮರಗಳಿಗೆ ಇವೆ. ಯಾವುದೇ ಸಸ್ಯಜನ್ಯ ಎಣ್ಣೆಗಿಂತ ಈ ಪಾಮ್ ಹಣ್ಣು ಪ್ರತಿ ಎಕರೆಗೆ ಹೆಚ್ಚು ಉತ್ಪಾದನೆ ಕೊಡುತ್ತದೆ. ಈ ಪಾಮ್ ಹಣ್ಣುಗಳು ಬೇರೆ ಸಸ್ಯಜನ್ಯ ಹಣ್ಣುಗಳಿಗಿಂತ 10 ಪಟ್ಟು ಹೆಚ್ಚು ಇಳುವರಿಯನ್ನು ಕೊಡುತ್ತದೆ. ಬೇರೆ ಬೆಳೆಗಿಂತ 10 ಪಟ್ಟು ಹೆಚ್ಚು ಸಂಪಾದನೆ ಮಾಡಬಹುದು. ಅಂತರ ಬೆಳೆ ಬೆಳೆದು ರೈತರು ತಮ್ಮ ಆದಾಯವನ್ನ ದುಪ್ಪಟ್ಟು ಮಾಡುತ್ತಿದ್ದಾರೆ. ಕರ್ನಾಟಕದ ಬೆಳಗಿ ಗ್ರಾಮದ ಬೀರಪ್ಪ ಅನ್ನೋ ರೈತ ಈ ಪಾಮ್ ಮರದ ಆರ್ಥಿಕ ನಿರೀಕ್ಷೆಯಿಂದ ಈ ಪಾಮ್ ಕೃಷಿ ಶುರು ಮಾಡಿದ್ದಾರೆ.
ನಾನೀಗ 17 ವರ್ಷ ಆತ್ ಬೆಳೆಯಾಕತ್ತೀನಲ್ಲ, ಈ ಬೆಳೆ ಹಚ್ಚೋಕ್ಕಿಂತ ಪೂರ್ವದಲ್ಲಿ ಆಜುಬಾಜು ರೈತರು ನನಗೆ ಇದೊಂದು ಸ್ವಲ್ಪ ಯಾಕೋ ನೀವು ಮುಳ್ಳಿನ ಗಿಡ ಹಚ್ಚಬೇಡ, ಇದು ಭಾಳ ನಿನಗೆ ಇದು ಆಕತಿ, ಲಾಭದಾಯಕ ಅನಿಸೋದಿಲ್ಲ ಅಂತ ತಿಳ್ಕೊಂಡು ಹೇಳಿದರು. ಆದರೂ ನನಗೆ ತೋಟಗಾರಿಕೆ ಇಲಾಖೆಯವರು ಬಂದು, ಇಲ್ಲ ನೀವು ಬೆಳೆದು ನೋಡ್ರಿ, ಇದು ಲಾಭ ಅಲ್ಲಿಕ ನಮ್ಮನ್ನು ಕೇಳ್ರಿ ಅಂತೇಳಿ ಚಾಲೆಂಜ್ ಮಾಡಿದ್ರು ಅವರು. ನಾನು ಅವ್ರು ಹೇಳಿದ ಪ್ರಕಾರ ಚಲೋ ಇಳುವರಿ ತೆಗಿಯೋಕೆ ಪ್ರಯತ್ನ ಮಾಡಿದ್ನಿ. 3 ವರ್ಷದಿಂದ ನನಗೆ ಬೆಳೆ ಸ್ಟಾರ್ಟ್ ಆತು ಕಟಾವು ಮಾಡೋಕೆ ಹಣ್ಣು. ಇವತ್ತಿನ ನಾನು 15 ದಿವ್ಸಕ್ಕೊಮ್ಮೆ ಕಟಾವು ಮಾಡೋದು ನಿಲ್ಲಿಸಿಲ್ಲ. ನನಗೆ ಭಾಳ ಇದು ಕಬ್ಬಿನಕ್ಕಿಂತ ಲಾಭದಾಯಕ ಅನಿಸುತ್ತೆ ಅನ್ನೋದ್ರಿಂದ ಇದು ಚಲೋ ಬೆಳೆ ಆಗೈತೆ ನನಗಿದು. ಇದು ನನ್ನ ನೋಡಿನೂ ಇನ್ನೂ ಸಾಕಷ್ಟು ಜನನು ಹಚ್ಚಾರ ಈಗ ರೈತರು ಆಜುಬಾಜು ಎಲ್ಲ. ಈಗ ನನಗೆ ಬ್ಯಾಡ ಅಂದ್ರೆ ರೈತರು ಇಳುವರಿ ಚಲೋ ಬರೋದ್ರಿಂದ ಒಳ್ಳೆ ಲಾಭದಾಯಕ ಬೆಳೆ ಅನಿಸೈತಿ. ಹಿಂಗಾಗಿ ಎಲ್ಲ ರೈತರು ಇದನ್ನು ಬೆಳೆಯೋಕೆ ಏನು ಅಡ್ಡಿ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
National Mission on Edible Oils, oil palm, NMEO OP ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ ಆರ್ಥಿಕ ಹಾಗೂ ತಾಂತ್ರಿಕ ನೆರವನ್ನ ಕೊಡಲಾಗುತ್ತಿದೆ. ಪಾಮ್ ಮರ, ಅಂತರ ಬೆಳೆ, ಹನಿ ನೀರಾವರಿ, ಡೀಸೆಲ್, ವಿದ್ಯುತ್, ಸೌರ ಪಂಪ್ಸೆಟ್, ಕೊಳವೆ ಬಾವಿ, ಕೊಯ್ಲು ಉಪಕರಣಗಳು, ಹಳೆಯ ಮರಗಳನ್ನ ಮತ್ತೆ ನೆಡುವುದು, ಇದಕ್ಕೆಲ್ಲ ರೈತರಿಗೆ ಸಬ್ಸಿಡಿ ಅಂದರೆ ಸಹಾಯಧನ ಕೊಡಲಾಗುತ್ತಿದೆ. ಎರೆಹುಳ ಸಾಗಣೆ ಘಟಕ ಮತ್ತು ಅದರ ಯಂತ್ರೋಪಕರಣಗಳಿಗೆ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ರೈತರಿಗೆ 1ರಿಂದ 5 ಲಕ್ಷ ರೂಪಾಯಿಗಳು ಸಹಾಯಧನವನ್ನು ಕೊಡಲಾಗುತ್ತದೆ.
ಭಾರತ ಸರ್ಕಾರ ಎಣ್ಣೆ ತಾಳೆ ಸಸಿಗಳಿಗೆ ರೂಪಾಯಿ 20,000ದಿಂದ 29,000ದವರೆಗೆ ಪ್ರತಿ ಹೆಕ್ಟರ್ಗೆ ಸಹಾಯಧನ ನೀಡಲಾಗುತ್ತಿದೆ. ಅಂತರ ಬೆಳೆ ಹಾಗೂ ಬೆಳೆ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಪ್ರತಿ ಹೆಕ್ಟರ್ಗೆ 42,000 ಸಹಾಯಧನವನ್ನು ನೀಡಲಾಗುತ್ತಿದೆ. ಜೊತೆಗೆ ಹನಿ ನೀರಾವರಿ ಅಳವಡಿಕೆಗೂ ಸಹ ಸಹಾಯಧನ ನೀಡಲಾಗುತ್ತಿದೆ. ಒಟ್ಟು ಪ್ರತಿ ಹೆಕ್ಟರ್ಗೆ 30,000 ಒಂದು ಸಹಾಯಧನ ನೀಡಲಾಗುತ್ತಿದೆ. ಜೊತೆಗೆ ಬೆಳೆ ಕಟಾವು ಯಂತ್ರ ಹಾಗೂ ಟ್ರ್ಯಾಕ್ಟರ್ ಟ್ರಾಲಿಗೂ ಸಹಿತ ಒಂದು ಸಹಾಯಧನ ನೀಡುವಂಥ ಒಂದು ಯೋಜನೆ ಈ ಒಂದು ತಾಳೆ ಬೆಳೆ ಯೋಜನೆಯಲ್ಲಿದೆ.
ಪಾಮ್ ಕೃಷಿ ನಮ್ಮ ದೇಶದ ರೈತರಿಗೆ ಒಂದು ವರವಾಗಿದೆ. ರೈತರು ಆರ್ಥಿಕ ಸ್ವಾವಲಂಬನೆ ಮತ್ತು ಸಮೃದ್ಧಿಯನ್ನು ಪಾಮ್ ಕೃಷಿಗಾರಿಕೆಯಿಂದ ಪಡೆಯಬಹುದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
KKisanvani, Kisanvani, Jai Kisan, Jai Kisan, Jai Kisan, Kisanvani.